ಕುಟುಂಬಕ್ಕೆ ಸಂಪೂರ್ಣವಾದ ನಾಶವನ್ನ ಮಾಡಿ ಧ್ವಂಸವನ್ನ ಮಾಡಿರ್ತಾರೆ. ಇದು ಕೇವಲ ಶ್ರೀಮಂತ ಹಿಂದೂಗಳ ಮೇಲೆ ಆಗ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರು, ಹಿಂದುಳಿದ ವರ್ಗದ ಹಿಂದೂಗಳು, ದಲಿತ ವರ್ಗದ ಹಿಂದೂಗಳ ಮೇಲೆ ನಿರಂತರವಾಗಿ ಹಲ್ಲೆಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ಮಾನಭಂಗವನ್ನು ಮಾಡಿ, ಮನೆಗೆ ನುಗ್ಗಿ ಅಲ್ಲಿರ್ತಕ್ಕಂಥ ಒಡವೆ ಬಂಗಾರಗಳನ್ನು ಎತ್ಕೊಂಡು ಮಾನಹಾನಿಗಳನ್ನು ಮಾಡುವುದಲ್ಲದೆ ಆಸ್ತಿ ಪಾಸ್ತಿಗಳಿಗೆ ಬೆಂಕಿ ಇಟ್ಟು ಅಲ್ಲಿರ್ತಕ್ಕಂಥ ಪುರುಷರನ್ನ ಕೊಲೆ ಮಾಡುವುದರ ಮುಖಾಂತರ ನದಿಗಳಲ್ಲಿ ನಮ್ಮ ಹಿಂದೂಗಳ ಹೆಣವನ್ನು ತೇಲಿ ಬಿಡ್ತಾ ಇದ್ದಾರೆ. ಇದನ್ನ ನೋಡಿಸ್ಕೊಂಡು ನಾವು ಸಹಿಸ್ಕೊಡ್ಕೊಳಕ್ಕಾಗೋದಿಲ್ಲ. ಏನು ಎಲ್ಲರ ಕಣ್ಣು ರಫಾ ಮೇಲೆ ಇದೆ ಅಂತ ಬೊಬ್ಬೆ ಹೊಡೆಯುತ್ತಿದ್ದಂಥ ಶಾಂತಿ ದೂತರು ಮತ್ತು ಇಲ್ಲಿರ್ತಕ್ಕಂಥ ಕೆಲವು ಬುದ್ಧಿವಂತರು ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಹಿಂದೂಗಳ ಮೇಲಿನ ಹಲ್ಲೆಯನ್ನ ಖಂಡಿಸೋದಕ್ಕೆ ಒಬ್ಬನಿಗೊಂದು ಇಸ್ರೇಲ್ ದೇಶ ಮೊದಲನೇದಾಗಿ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಧ್ವನಿ ಎತ್ತು ಅದರಂತೆ ಅಮೆರಿಕ ಕೂಡ ಇದೆ. ನಿನ್ನೆ ದೊಡ್ಡ ಮಟ್ಟದಲ್ಲಿ ಬಾಂಗ್ಲಾದೇಶದಲ್ಲಿ ಕಾಳಿಯ ಭಕ್ತರು ನಾವು ಸ್ನೇಹಕ್ಕೂ ಬದ್ಧವಾಗಿದ್ದೇವೆ, ಸಮರಕ್ಕೂ ಸಿದ್ಧವಾಗಿದ್ದೇವೆ ಅನ್ನೋ ಸಂದೇಶವನ್ನ ಬಾಂಗ್ಲಾದ ರಾಜಧಾನಿ ಢಾಕಾದಲ್ಲಿ ಶಕ್ತಿ ಪ್ರದತ್ತೇವೆ ಅಂತ. ನಮಗೆ ಹಿಂದೂಗಳಿಗೆ ಇರ್ತಕ್ಕಂಥದ್ದು ಕೇವಲ ಒಂದೇ ಒಂದು ದೇಶ ಭಾರತ. ನಮಗ್ ತೊಂದರೆ ಆದ್ರೆ ಬೇರೆ ಯಾವ ರಾಷ್ಟ್ರಕ್ಕೂ ಹೋಗೋದಕ್ಕಾಗೋದಿಲ್ಲ. ಇರತಕ್ಕಂಥ ಭಾರತ, ಈ ಭಾರತವನ್ನ ಭಾರತವಾಗಿ ಉಳಿಸ್ಕೊಳ್ಬೇಕಾಗಿದೆ. ಏನು ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಇರಬೇಕಾಗಿದೆ, ಹಿಂದೂಗಳ ರಕ್ಷಣೆಯನ್ನು ಅಲ್ಲಿನ ಬಾಂಗ್ಲಾ ಸರ್ಕಾರ ಮಾಡಬೇಕಾಗಿದೆ. ಹೊಸದಾದ ಸರ್ಕಾರಕ್ಕೂ ಕೂಡ ದೇಶದ ಪ್ರಧಾನಮಂತ್ರಿಗಳು ಕೋರಿಕೆಯನ್ನು ಕೊಟ್ಟಿದ್ದಾರೆ ಹಿಂದೂ, ಹಾಗಾಗಿ ಇದ್ರ ಬಗ್ಗೆ ನೀವು ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಅಂತ. ಹಾಗಾಗಿ ಬಹುಸಂಖ್ಯಾತರು ನೀವು ಅಲ್ಲಿರ್ಬೋದು, ನಮ್ಮ ದೇಶದಲ್ಲೂ ಕೂಡ ಬಹುಸಂಖ್ಯಾತರು ಹಿಂದೂಗಳು ನಾವಾಗಿದ್ದೇವೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿದೆ. ಅಲ್ಪಸಂಖ್ಯಾತರ ಬ್ಯಾನರ್ ಅಡಿ ಇನ್ನೂ ಅಲ್ಪಸಂಖ್ಯಾತರ ಅಂತ ಹೇಳ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ನಿತ್ಯ ನಿರಂತರವಾಗಿದೆ. ಮುಂದಿನ ದಿನಗಳಾಗಿ ಸಂಘಟಿತರಾಗಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಭಾವನೆಯಿಂದ ಹೋರಾಡಿದಾಗ ಬಾಂಗ್ಲಾದಲ್ಲಾಗುವ ಪರಿಸ್ಥಿತಿಯನ್ನು ನಮ್ಮ ದೇಶದಲ್ಲಿ ತಪ್ಪಿಸಬಹುದಾಗಿದೆ. ಇವತ್ತು ಈ ಹೋರಾಟದ ಮುಖಾಂತರ ಬಾಂಗ್ಲಾ ಹಿಂದೂಗಳ ಪರ ನಾವೆಲ್ಲ ಇದ್ದೇವೆ ಅನ್ನೋ ಸಂದೇಶವನ್ನು ಸಾರುವ ದೃಷ್ಟಿಯಿಂದ ಇವತ್ತು ಗುಂಡ್ಲುಪೇಟೆಯಲ್ಲಿ ನಾವೆಲ್ಲ ಕಷ್ಟ ಕಾರ್ಪಣ್ಯಗಳಾಗಿ ಜೊತೆಯಾಗಿ ನಿಲ್ಲುತ್ತೇವೆ ಮತ್ತು ಅಲ್ಲಿನ ಸರ್ಕಾರದ ಕ್ರಮವನ್ನು ವಿರೋಧಿಸುತ್ತಾ ನಮ್ಮ ಘೋಷಣೆಗಳನ್ನು ಕೂಗುತ್ತಾ ನಾವೆಲ್ಲ ಒಂದು, ನಾವೆಲ್ಲ ಬಾಂಗ್ಲಾದ ಪರ ಇರುತ್ತೇವೆ ಅನ್ನೋ ಸಂದೇಶವನ್ನು ಸಾರೋದಕ್ಕೆ ಇವತ್ತು ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಷ್ಟ ಕಾರ್ಪಣ್ಯಗಳಾಗಿ ಜೊತೆಯಾಗಿ ನಿಲ್ಲುತ್ತೇವೆ ಮತ್ತು ಅಲ್ಲಿನ ಸರ್ಕಾರದ ಕ್ರಮವನ್ನು ವಿರೋಧಿಸುತ್ತಾ ನಮ್ಮ ಘೋಷಣೆಗಳನ್ನು ಕೂಗುತ್ತಾ ನಾವೆಲ್ಲ ಒಂದು, ನಾವೆಲ್ಲ ಬಾಂಗ್ಲಾದ ಪರ ಇರುತ್ತೇವೆ ಅನ್ನೋ ಸಂದೇಶವನ್ನು ಸಾರೋದಕ್ಕೆ ಇವತ್ತು ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ.